ನೋಡು, ಸಾಲಿನೇ ಬಿಟ್ಟಿತು ನೋಡು ಈ ಪೋರಿಗೆ. ಸುಮ್ ಒಂದ್ ದಿವಸ ಶೇಂಗಾ ಇರ್ತಾವ, ಹೋಗು ಒಂದ್ 10 ರೂಪಾಯಿಗೆ ಬಾಟ್ಲ ಮಾರಿ ಬಾರೋ ಯವ್ವ. ಎದಕ್ಕಾರ ಚಾ ಹಾಲಿಗೆ ಆತಾವತ್ತೀನಿ. ಒಟ್ಟ ಬರಂಗಿಲ್ಲ ನೋಡು, ಸಾಲಿ ಬಿಟ್ಟು ಎಲ್ಲ ಹುಡುಗರು ಹೋಗ್ಲಕತ್ತು. ಬಾರ ಜಲ್ದಿ ಬರ್ರಿಪ್ಪ, ಏನ್ ಬೇಕು? ಶೇಂಗಾ ಬಾ, ಬಡ ಬಡ. ಸಾಲಿ ಬಿಟ್ಟದ ಮಕ್ಕಳು ಬಂದ್ ನಿಂತಾವ. ಈ ಶೇಂಗಾ ಮಾರು, ಹಾಲಿಗೆ ಅದಕ್ಕೆ ಇದಕ್ಕೆ ರೊಕ್ಕ ಆತಾವ ಅಂದ್ರೆ ಒಟ್ಟ ಬರಂಗಿಲ್ಲ.
ಏನು?
ಸಾಲಿ ಮುಂದೆ ಸಟಿಲಿಕೆ ವಲ್ಲತ್ತಿ.
ಮತ್ ಮಾರ್ನಿ ಅದಕ್ ಕೂತೇವಿ.
ಮತ್ ನಿನಗೇನಾಗ್ಯದಕ್ಕೆ ಪೇಜ್ ಅದು ಕೊಡುವ, ಮಕ್ಕಳು ನಿಂತಾವ, ಕೊಡ್ತೀನಿ ಅವಕ್ಕೊಂದ್ 10 ರೂಪಾಯಿದು.
ತಾ.
ಈ ಬುಟ್ಟಾಗ ಮುಚ್ಚಿಟ್ಟಿ ನೀವು ಅಲ್ಲಿ ಅಂಕತ ಮತ್ತ ಸಣ್ಣದಮ್ಮ ಆರಸ್ತಾರ ಶೇಂಗಾ. ಒಟ್ಟ ತಿಳಂಗಿಲ್ಲ ನಿನಗೆ ಏನು ಬಿ.
ಇಟ್ಟೆ ಅರ್ಲಿಕ್ ಬರ್ಲಾ ತೋ.
ಸುಮ್ಮನೆ ದಿನಾನು ಖರ್ಚಿಗೆ ಆಗ್ತದ ಗೊತ್ತಿಲ್ಲ. ಹ್ಯಾಂಗ ಏನ್ ಸುದ್ದಿ? ಈ ಕಡೆ ಬರ್ರಿ, ಒಬ್ಬರೊಬ್ರು ತೊಂದ್ ಗದ್ದಲ ಮಾಡಬೇಡ್ರ, ಇಲ್ಲಿ ಬಂದ್ ನಿಂದ್ರಿ. ಏಟ್ ಬೇಕು ನಿನ್ಗ? ಏಟ್ 10 ರೂಪಾಯ್ದ? ಮಾತಾಡ್ರಿ, ಮೂಕ್ ಕೂತ್ರ ನಾ ಹ್ಯಾಂಗ ಕೊಡ್ಲಿ ನಿಮ್ಗ? ನಿನಗೆ ಏಟ್ ಬೇಕು? 10 ರೂಪಾಯ್ದು. ಬಾ ಮತ್ತೆ ತತ್ ಬಾ, ಮ್ಯಾಗ ಬಾ, ಈ ಕಡೆ ಮ್ಯಾಗ ಬಾ, ಮ್ಯಾಗ ಬಾ.
ಇಲ್ಲಿ ಕುಂದ್ರ ಸರಿ ಅಪ್ಪಿ ಆತ.
ಹ್ಯಾಂಗ ಏನ್ ಸುದ್ದಿ? ಮನೆ ಖರ್ಚು ನಡೆಯಲ್ಲ, ಏನೂ ಇಲ್ಲ, ನಮ್ಮ ಒದರಾಡ್ತಾಳಲ್ಲ ಅನ್ನೋದು ಒಟ್ಟೆ ಏನಿಲ್ಲ ನೋಡು. ಸಾಲಿ ಬಿಡ್ತದ ಮಕ್ಕಳದು ಈ ಟೈಮ್ದಾಗ. 10 ರೂಪಾಯಿ ತೊಂಬರಪ್ಪ, 10 ರೂಪಾಯಿ ತೊಂಬ, 10 ರೂಪಾಯಿ ತೊಂಬ, ಅಂತ ರೊಕ್ಕ ತೊಂಬ ತೊಂಬ.
ವಾಟಿ ಹೆಂಗ್ ಕೊಡ್ತೀರಿ?
ವಾಟಿ ಕೊಡಲ್ಲ, ಶೇಂಗಾ ಕೊಡ್ತೀನಿ, 10 ರೂಪಾಯಿ ವಾಟಿ.
ನಾಳೆ ಕೊಡ್ತೇನೆ ಕೊಡ್ರಿ.
ಹಾ, ಇತ್ತತ್ ಬಾ, ಇತ್ತತ್ ಬಾ. ನೊಗ್ತಿ ಯಾಕ? ಯಾಕ ರೊಕ್ಕ ನಾಳೆ ಕೊಡ್ಲಿಕ್ಕೆ ನಾ ಏನ್ ನಿನಗೇನ್ ಪರಿಚಯದಾಕಿದ್ದೀನಿ? ನಡೆ ಆ ಕಡೆ. ಹಿಂಗೆ ನಿನ್ನಂಗ ಮಾಡಿದ್ರ ಹಂಗೆ ಆಗ್ತದ ನೋಡು. ಸಾಲಿ ಬಿಟ್ಟು ಹೋಗೋ ಟೈಮಿಗೆ ಬಂದು ಕುಂದಿರ್ತಿ, ಎಲ್ಲ ಮಕ್ಳು ಮನೆಗೆ ಹೋಗಿರ್ತಾ.
ಏನ್ ದಾರು ಕುಡಿಸಿದಿ ಅಲ್ಲಿ? ಏನ್ ಸ್ನ್ಯಾಕ್ಸ್ ಇಲ್ಲ, ಏನಿಲ್ಲ. ಏನು ನಮ್ ದಾರು ಕುಡಿಯಾಕ ನಿಂತ ನಮ್ಗ ಸ್ನ್ಯಾಕ್ಸ್ ಬೇಕು.
ಸ್ನ್ಯಾಕ್ಸ್ ತಗೋನಿ ಅಂದಿದ್ದಲ್ಲ ನಿನಗೆ, ಅಲ್ಲಿ ಅಲ್ಲಿ ಸಿಗ್ಲಿಲ್ಲ ಅಲ್ಲಿ.
ದಾರು ಮಾರ್ತಾನ, ಸ್ನ್ಯಾಕ್ಸ್ ಇಲ್ಲ, ಏನಿಲ್ಲ ಅಲ್ಲಿ.
ಅಕ್ಕಿಲ್ಲಿ ಏನೋ ಸಾಲಿ ಮುಂದೆ ಇಲ್ಲಿ ಅಕ್ಕ ಏನೋ ಇದು ಶೇಂಗಾದ ಹುರಿದು ಶೇಂಗಾ ಮಾಡ್ತಾ ತಗೊಂಡ್ ಹೋಗಮು.
ನಡಿ ಗೊಳಸ್ ನಡಿ ಮತ್ತ ಅದ.
ನಡಿ ಮತ್ತ ತಗೊಂಡ್ ನಡಿ.
ರೇ ಬಿಡ್ರಿ, ಏಯ್.
ಏ, ಸರಿ, ಆಯ್ತು, ಕಡೆ ಕಡೆ ಕಡೆ.
ಸಾಲಿ ಕಲಿ ಬಿಟ್ಟು ನಿಂತಾರ ಇಲ್ಲಿ.
ಏಪ್ಪ, ನನ್ ಗಿರಾಕ್ ಏಪ್ಪ, ನಿಮಗೇನ್ ಬೇಕಾದ್ರೆ ಹಿಂಗೆ ಕೊಟ್ರು ಜೋಲಿ ಹೊಡ್ಕೊತ ಹಿಂಗ ಹಿಂಗ.
ಗಿರಾಕ್ ಮತ್ ನಾವ್ ಹೆಂಗಂತ ನಾವ್ ಗಿರಾಕ್ ಹಾಕಕ್ ಬಂದಿ ಇಲ್ಲಿ.
ಏನ್ ಬೇಕು ತೋರಿ.
ಏನ್ ಏನ್ ತೋನಾಗ ಏನೈತಿ? ಏನ್ 108 ಸಾಮಾನ್ ಇಟ್ರಿ, ಸಿಂಗ ಇಟ್ರಿ, ಸಿಂಗ ಕೊಡ್ರಿ, ಹೆಂಗ್ರಿ ಅವು?
ಶೇಂಗಾನೆ ಮತ್ತೆ ಸಾಲಿ ಮಕ್ಳಿಗೆ ಸಾಲಿ ಬಿಡೋ ಟೈಮಿಗೆ ಶೇಂಗಾನೆ ಮಾರ್ತೀನಿ. ಅವಾಗ 10-20 ರೂಪಾಯಿ ಗಿರಾಕ್ ಆತಾವ, ಮನೆಗೆ ಹೋಗ್ತೀವಿ ನಾವು.
ಏಸು ಒಟ್ಟು ಏಟ್ ಕೊಡ್ತೀರ ಅವಕ್ಕ?
ಒಟ್ಟು ಗಿಟ್ಟು ಇಲ್ಲ ಸೇನಾ, ಸಾಲಿ ಮಕ್ಳು ಬಂದಿಲ್ಲ ಹೊರಗಪ್ಪ, ಥೋಡೆ ಬಂದ, ಏನೋ ಥೋಡೆ ಬಂದಿಲ್ಲ.
ಏ, ಇದು ಹೆಂಗ ವ್ಯಾಪಾರ? ಒಟ್ಟು ತಗೊಳಕ್ ನಿಂತೀವಿ, ಕೊಡಂಗಿಲ್ಲ ಅಂತ ಹೆಂಗಿದು?
ಒಟ್ಟು ಹ್ಯಾಂಗ್ ಹೇಳ್ರಿ, ರೇಟ್ ಹೇಳ್ರಿ ಒಟ್ಟುದು ರೀ.
10 ರೂಪಾಯಿ ವಾಟಿ.
ಪಾಟಿ ಪಾಟಿ ನಮ್ಗ್ ಲೆಕ್ಕ ಇಲ್ರಿ.
10 ರೂಪಾಯಿ ಒಟ್ಟು ರೀ.
ಪೂರಾ ಗುತ್ತಿಗೆ ಎಲ್ಲ.
ನಾವ್ ಒಟ್ಟನೆ ಬೇಕ್ರಿ. ಅವ್ ಏನೋ ಒಟ್ಟು ಎಟ್ಟು ಎಟ್ಟ ಒಂದ್ ಚಟಕ್ ಬಿಲ್ರಿ ಅವು.
ಗುತ್ತಿಗೆ ಚಟಾಕಿಲ್ಲ.
ಹಾ.
ಸರಿಗಿಲ್ ಕಟ್ಟೋದ್ ಏನಪ್ಪ, ಏಟ್ ಕುಡ್ದು ಬಂದಿದಿ?
ಕುಡ್ದು ನಾ ಅದಕ್ಕೆ ಕೇಳೋದಿಲ್ರಿ.
ಏನ ಕುಡಿಲಿ ಬಿಡ್ರಿ, ನಮ್ ರೊಕ್ಕದ ನಾ ಕುಡ್ದೀವಿ. ನಿಮ್ಗೆ ಏನ್ ವ್ಯಾಪಾರ ಮಾಡಕ್ ಬಂದಿ ಹೆಂಗ? ಇವ್ ಯಾರ್ರಿ?
ಹ್ಯಾಂಗ್ ಕೊಟ್ರಿ ಶೇಂಗಾ?
ಏಯ್
ಶೇಂಗಾ ಶೇಂಗಾ ಹಿಂಗ್ ಹಿಂಗ್ ತೊಗೊಂದಿನಿ, ಹಿಂಗ್ ಹಾಕಿನಿ, ಹಿಂಗ್ ಕೊಟ್ಟಿನಿ.
ಹ್ಯಾಂಗ್ ಕೊಟ್ಟಾರಿ?
10 ರೂಪಾಯಿ ಹೊಟ್ಟೆ.
ಏಯ್ ಏಯ್ ಏಯ್, ಇಲ್ಲ, ನಾ ಮುಗಿಸೀವಿ ಇಲ್ಲಿ.
ಹಂಗ ತೊಗೊಂಡವ್ರ ಕೊಟ್ಟಿನ ಹತ್ತಾರ, ನೀ ಮತ್ತ ಅದಕ್ಕೆ ಕೇಳ್ತಿ.
ಸರಿ ಹಿಂದಕ್ಕೆ ಸರಿ ಹೋಗ್ನಿ.
ನೀ ಯಾವಪ್ಪ?
ಏ ಮೊದಲು ಬಂದ್ರ ನಾ ತಗೊಳಕ್ ನಿಂತೀನಿ ಇಲ್ಲಿ.
ಯವ್ವ ಇವ್ರಾನ ಯವ್ವ.
ಏನ್ ಮೊದಲೇ ಒಟ್ಟು ಖರೀದಿ ಮಾಡ್ತೇನೆ, ನಾ ಬಿ ಖರೀದಿ ಮಾಡಕ್ ಬಂದೇನಿ
ನಾವ್ ಒಟ್ಟು
ಒಟ್ಟು ಖರೀದಿ ಮಾಡ್ತೀವಿ ಪೂರಾ ಸಟ್ ಬಟ್ಟ ವಾಟಿ ಗಿಟಿ ಎಲ್ಲ ತಗೊಂತೀನಿ.
ಇಲ್ಲಿ. ಹ್ಯಾಂಗ ಒಟ್ಟು ಕೊಟ್ರಿ ನೀವು?
10 ರೂಪಾಯಿ ಹೊಟ್ಟಿ.
10 ರೂಪಾಯಿ ಒಟ್ಟೆ ಆತ ತಗೋ, ಹೊಸು ತಗೋ ನೀನೆ.
ಅದು ವಾಟಿಗೆ ಸಾತ್ ತೋತೇವೆ ನಾವೆಲ್ಲ.
ಹೊಸ ತಗೊಂಡ್ ಮತ್ ನೀ ಯಾರು?
ಹ್ಞೂ ತಗೋ.
ಹ್ಮ್
ಏನ್ ವಾಟಿಗೆ ಸಾತ? ಒಂದ್ ಬಟ್ಟಿ ತರ್ಲಿಕ್ ಹೋತಿ, ಒಂದ್ ಭಾಂಡೆ ತರ್ಲಿಕ್ ಹೋತಿ, ಭಾಂಡೆ ದುಕಾನಕ್ಕೆ ಸಾತ್ ತರ್ತೇನೆ ಎಲ್ಲ.
ಹ್ಮ್
ಅದ್ರ
ಏನ್ ಮಾರದ ಶೇಂಗಾ ತಗೋ.
ನಮ್ದು ಹಂಗೆ.
ಕೇಳ್ತ ಈಗ ಬಟ್ಟಿ ಶಾಪಿಗೆ ಹೋತಿ, ಈಗ ಬರೇ ಬಟ್ಟಿ ಖರೀದಿ ಮಾಡ್ಕೊಂಡ್ ಬರ್ತೇನ ಅವನಿಗೆ, ಮತ್ತ ದುಕಾನ ಖರೀದಿ ಮಾಡ್ಕೊಂಡ್ ಬರ್ತೀನಿ ನೀನು.
ಹ್ಮ್ ಹಾ ನಾನು ಬಾಲ್ ಇತ್ತಂದ್ರ ಅವನಿಗೂ ಖರೀದಿ ಮಾಡ್ಕೊಂಡ್ ಬರ್ತೀನಿ ನಾ.
ಇತ್ತಂದ್ರ ಅಲ್ಲ ಖರೀದಿ ಮಾಡಿ
ಈಗ ಯಾಕ ನೀ ಬಲ್ಲಿ
ಏ ನಿಂದ ಏಟ್ ರೇಟ್?
ತೋರ್ಸ್ಬೇಕು ನೀ.
ನಿನ್ನೂ ಖರೀದಿ ಮಾಡ್ತೀನಿ, ನಿಂದ ಏಟ್ ರೇಟ್?
ಹಾ
ಅಬಾ ಬಾ ಚಟ ಕುಡ್ದಕ್ಕೆ ನಾಟಕ ಮಾಡ್ತಿರಲ್ಲಪ್ಪ.
ಈ ಸಾಲಿ ಮುಂದ ಅಯ್ಯಪ್ಪ, ನಾಳೆಗೆ ನಮ್ಗೆಲ್ಲ ಸಾಲಿ ಮುಂದ್ ಕುಂದ್ರ ಕೊಡಲ್ರ ಪುಣ್ಯವಂತರ.
ಚಟಕಲ್ಲ,
ಹೋರ ಕಡೆ ಸೋಮ ಮಕ್ಳಿಗೆ ಮಾರ್ತೇನ ಶೇಂಗಾ. ಇಲ್ಲಿ ಯಾರು ಹೇಳ್ಯಾರ ನಿನಗ ನಾ ಕುಂದಿರ್ತೀನಿ ಅಂತ? ಯಾಕೆ ಬಂದಿರಿ ಇಲ್ಲಿ?
ಮತ್ ನಾ ಇಲ್ಲಿ ತಗೋನಕತ್ತೀವಿ, ಯಾಕೆ ಬಂದ್ ನಡ್ಬರ್ಕ್ ಮಾತಾಡ್ತಾನ?
ಎಲ್ಲಾರು ಹೊಸ ಮಂದಿ ಹೋರಿ, ಇವನು ಬೇಡ ಅಯ್ಯಪ್ಪ, ಹೋಗಿ ನೀನು ಹೋಗು.
ಏಯ್ ಈ ಒಂದ್ ಏಟ್ ರೇಟ್ ಕೇಳಿ, ಒಂದ್ ಏಟ್ ರೇಟ್ ಕೇಳಿ ಒಂದ್.
ಹೇಳ್ರಿ, ನಾ ಕೇಳಕ್ ಬಂದೇನ್ರಿ ಯಾಕೋರ ಇಬ್ರು ನಮ್ಮ ನಾ ಕುಡ್ದು
ಹೋರಿ.
ರೇಟೆ ಮುಗಿಸ್ಕೊಂಡ್ ಬರ್ತೀನಿ ಒಂದು.
ಬಂದಿಲ್ರಿ.
ಇವಾಗ ಹಿಂಗ ಬಾಯ್.
ಇಲ್ಲ ಅಂಗಡಿ ಹೋಗಿ ಇದು ತುಂಬಾ ನನಗವ.
ನೀ ಹೋರಿ, ನಿಮ್ಮ ಅಲ್ಲಿಂದ ಬಂದಿ ಹೋರ ಕಡೆ.
ಏ ನೀವು ಮಾರಾಕ್ ಕುಂತೀರಿ, ಅದಕ್ ಕುಂತೀರಿ ಇಲ್ಲಿ?
ಏಪ್ಪ, ನಿಮ್ ಕೈಯಾರ ಮುಗಿಲ್ಲ, ನಮ್ಮ ಸಾಲಿ ಮುಂದೆ ನಾಳೆ ಕುಂದ್ರ ಕೊಡಲ್ಲ, ಇಲ್ಲಿ ಬೈತಾರ.
ನಮಗ್ ಸ್ನ್ಯಾಕ್ಸ್ ಬೇಕಾಗ್ಯಾವ್ರಿ, ಸ್ನ್ಯಾಕ್ಸ್ ಬೇಕಾಗ್ಯಾವ.
ಆ ತೋರಿ, ರೊಕ್ಕ ಕೊಡ್ರಿ ತೋರಿ.
ಏ
ಇವ್ ಹೆಂಗ ಇವು?
ಅವ್ ಒಟ್ಟುನು ಬೇಕ್ರಿ.
ಒಟ್ಟು ನಾ ಕೊಡಂಗಿಲ್ಲ, ಮಕ್ಳಿಗೆ ಮಾರೋದಪ್ಪ, ಕೊಡಂಗಿಲ್ಲ.
ಏ ಇದ್ ಹೆಂಗ್ ವ್ಯಾಪಾರ ಇದು? ಒಟ್ಟು ಕೊಡಂಗಿಲ್ಲ ಅಂದ್ರೆ ಮತ್ತೆ ಮಾರಾಕ್ ಕುಂತೀರಿಲ್ಲ
ಸಾಲಿ ಮಕ್ಕಳು ಹೊರಗೆ ಬಂದು ಅಳ್ತಾವ.
ರೊಕ್ಕ ಕೊಡ್ತದಲ್ರಿ ನಿಮ್ಗೇನ್ ಒಟ್ಟು ಕೂಡ ನಿಮ್ಗೇನ್ ಪುಕಟ್ ತೋತೀರಿ?
ಸಾಲಿ ಮಕ್ಳು 10-10 ರೂಪಾಯಿ 5 ರೂಪಾಯಿ ಮನ್ಯಾಗ ತಾಯಿ ತಂದೆ ಕೊಟ್ಟು ಕಳ್ಸಿರ್ತಾರ, ಅವ್ ಕೊಟ್ಟಿರ್ತೀವಿ ನಾವು.
ಕುಡ್ದು ಹಾಗೆ ಅಡ್ಡದ ಮಾತಾಡ್ಕೋಬಾರ್ದು.
ಏ ಇಲ್ರಿಪ್ಪ,
ಹೆಣ್ಮಕ್ಳಿಗೇನು ಚಂದ ಕ್ವಾಟಿಗೆ ಇದು ರೊಕ್ಕ ಕ್ವಾಟಿಗೆ ತೊಂದಿಗೆ ಹೋಗ್ಬೇಕು.
ನೀ ಕುಡಿಯಲ್ಲನ? ಇವ್ ರಾತ್ರಿಯಾಗ ಅಲ್ಲಿ ಮೂಲೆ ಬಂದ್ ಹಿಂದ್ ಬಂದ್ ಕುಡ್ದೋಕನ್ನಲ್ಲ ಅವ.
ಏ ನಿನ್ನೆ ಕೊಡ್ದ ನೋ ಮರ್ಯ
ಯಾರು
ಗಪ್ಪ. ಅರೇ ಕುಡಿಯಂಗಿದ್ರ ಗಣಸರಂಗ್ ಕುಡಿ, ಹಿಂದ್ ಬಂದ್ ಮೂಲ್ಯಾಗ ಗಪ್ಪ ಕುಂತ್ ಕುಡ್ದೋಗದಲ್ಲ, ಗಣಸರಂಗ್ ಕುಡಿ.
ಯಾವಾಗ ನೋಡಿದ್ರು ಅಯ್ಯಪ್ಪ.
ನಿನ್ನೆ.
ನೀವ್ ಎಲ್ಲಾರು ಕುಡ್ಕೋತ ಹೋರಿ ಇಲ್ಲೇ.
ಹಂಗ
ಹಿಂದ್ ಮೂಲ್ಯಾಗ ಕುಂತ್ ಕತ್ತಲ ಕುಡ್ದೋಕನ, ಗಣಸರಂಗ್ ಕುಡಿ, ಹಗ್ಲಿ ಕುಡ್ ತೋರ್ಸು.
ಏನು ಹಗಲತ್ ಕೊಡಂಗಿಲ್ಲ, ನಿಮ್ಮಂಗಿಲ್ಲ, ಹಿಂಗ್ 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 ಮಾಡ್ಕೋತ ಅದೇ ಅದಕ್ಕ ಅವನೇಮ ಹುಚ್ಚರ್ ನಮ್ಮನ.
ಇವ್ರು ನಮಗ ನಾಳೆಗೆ ನಮಗ ಇಲ್ಲಿ ಕುಂದ್ರ ಕೊಡಲ್ಲ ಇವ್ರು.
ಏ ಇವಂದ್ ಏನ್ ಇವಂದು?
ಏ ನೀ ಯಾರೋ, ನೀ ಮಾತಾಡ್ಬೇಡ.
ಕುಡಿದ್ರು ಬಿ ದಾರು ಕುಡಿದ್ರು ಬಿ ಇಲ್ಲ ಕುಡಿದ್ರು ಮಾತಾಡ್ಬೇಕು.
ನಿನಗೇನ್ ಬೇಕಾಗ್ಯದ ಈಗ? ನಿನಗೇನ್ ಬೇಕಾಗ್ಯದ ಈಗ?
ಯವ್ವ, ನಿನ್ ಮಾತು ಕೇಳಲ್ಲ, ನನ್ ಮಾತು ಕೇಳ್ಕೊ.
ಏ ಇವೆಲ್ಲ ಶೇಂಗಾ ತೂರ್ ಹೋಗಿತೀನಿ ಈಗ.
ಹೇಳ್ರಿ ಯಾಕೋ ಹಿಂಗ್ಯಾಕ್ ಮಾತಾಡ್ತಾರ?
ಯವ್ವ ಹಿಂಗಾದ್ರ ಮನೇಲಿ ಇವ್ರು ಒಂದ್ ಬಡಿಗೆ ತೊಂಬ ಕೊಡು ಹೋಗು.
ಮೂರು ಬಂದ್ರ ವಾಟಿ ತಗೊಳತ್ತೀನಂದ್ರ ಹೋರಿ, ಇಲ್ಲಂದ್ರ
ಆ ಸರ್ ನಿಂತಾರ ನಮಗ ಇಲ್ಲಿ ಬೈತಾರ ನಮಗ ಇಲ್ಲಿ ಸಾಲಿ ಮುಂದೆ.
ಏವಿ ನಾ ತಗೋತೀನವಿ, ಇವ್ರದೇ ನಡ್ದದ ಇಬ್ಬರದು ಇರಾಕ.
ಹೋರಪ್ಪ ಹೋರಿ,
ಮತ್ತ ಅಂದ್ರ ವಾಟಿ.
ನಾ ತೊಗೊಂಡ್ ಹೋಗ್ತಾ ಬಿಡು ಅವಿ.
ಪುಣ್ಯ ಬರ್ತದ ಹೋರಿ.
ಈಗ ಕೊಡ್ತೀರಿ ಶೇಂಗಾ ಚೆಲ್ಲಿ ಇವೆಲ್ಲ.
ಏನ ನಿಮ್ಗೆ ಶೇಂಗಾ ಕೊಡಲ್ಲ, ಮನೆಗೆ ಹೋಗ್ತೀನಿ ಹೋರಿ, ನಾ ಕಟ್ಕೊಂಡ್ ಹೋರಿ.
ಅಣ್ಣ ನಮಗ ಅಷ್ಟು ಶೇಂಗಾ ಬೇಕಾಗ್ಯಾವ್ರಿ.
ಹೋರಿ ನೋಡ್ರಿ ಹಂಗ್ರ.
ಹೋರಿ ಹೋರಿ, ನಮ್ಮ ಮನೆಗೆ ಹೋಗ್ತೀನಿ ಹೋರಿ, ಇವ್ ಕೊಡಲ್ಲ ಹೋರಿ.
ಏ ಇಲ್ರಿ, ನಾ ಮುಗಿಸಿನಿ, ನಮ್ ಶೇಂಗಾ ಬೇಕೀಗ.
ಯಾಕೋರ್ ನೀವ್ ಬಲ ಅವ್ರು ಬರೋರಪ್ಪ, ನೀವ್ ಏನ್ ಬೇಕಾದ್ರೆ ಮಾಡ್.
ಹೋಗ ರೈಟ್. ಏ ಹೋಗ ಹೋಗ.
ಏ ಯಪ್ಪ, ಆ ಸಾಲಿ ಸರ್ ನಿಂತ ನಮಗ್ ನಾಳೆ ಕುಂದ್ರ ಕೊಡಲ್ಲ ಹೋರಿ ಯಪ್ಪ.
ಹೋಗ್ನಿ.
ಇಲ್ಲಿ ನಮ್ ಸುಮ್ ಮಕ್ಳಿಗೆ ಮಾರ್ತೀವಿ, ಪಾಪ ಮಕ್ಳು ಬರ್ತಾವ.
ನಾವೇನ್ರಿ ಅವ ನಾವು ಅದ ಮಾಸ್ತರ್ ಕೈ ಕಲ್ತು ಬಂದೀವಿ, ಕೇಳ್ರಿ ನಮ್ ಕೇಳನ್ ಹೇಳ್ತೀನಿ ನಾ ಅವ್ರಿಗೆ.
ಖರೆ ಇಲ್ಲಿ ಜಗಳ ಚಲೋ ಅಲ್ಲ ತಮ್ಮ, ಹೋರಿ ನನ್ ಮಾತ್ ಕೇಳ್ರಿ ಹೋರಿ. ಪುಣ್ಯ ಬರ್ತದ ಹೋರಿ ಅಪ್ಪ, ನಿಮ್ಮ ಹ್ಯಾಂಡ್ರಿಗೆ ಹೋರಿ ಹೇಳ್ರಿ ಹೋರಿ.
ಸರ್ ಅವ ಮಾಸ್ತರ್ ನಮ್ ದೋಸ್ತ ಆಡ್ರಿ ಅವ.
ಈ ಮಾಸ್ತರ್ ನಿಮ್ ದೋಸ್ತ ಇರ್ಲಕಪ್ಪ, ನಿಮಗ್ ದೋಸ್ತ ಇರ್ಬೇಕು, ನಮಗ್ ಏನವ ಸುಮ್ಮನೆ ನಿನಗತ್ತ ಕುಂದ್ರಲಿಕ್ ಬಿಡ್ತೇವಂತ.
ಯಾ ಸರ್ ಕರೀರ ಸರ್ ಮಾತಾಡ್ತೀನಿ ನಮ್ ದೋಸ್ತ ಅವ ಸರ್. ಹೇಳ್ರಿ ಮುಗಿಸ್ರಿ ನೀವು ಏನಿದು?
ಅಲ್ಲ ಬರ್ಲಕ್ಕ
ಏ ಕುಂದ್ರ, ಅವ್ ಎಲ್ಲಿ ಹೋದ ಕತ್ತಲ್ದ ದಾರ ಕುಡಿ ಅವ ಕರಿ ಅವನಿಗೆ.
ಎಲ್ಲಿ ಹೋದನೇನವ?
ಏಯಪ್ಪ ನಮ್ಮ
ದೊಡ್ಡ ದೊಡ್ಡ ಮಾತಾಡ್ದ ಇವತ್ತು ರಾತ್ರಿ ಬರ್ಲಿ ಅವ.
ಹೋದವ.
ಸಾಲಿನೂ ಬಿಡ್ತು ಎಲ್ಲಾನು ಬಿಡ್ತು, ನಿಮ್ದು ಕಿರಿಕಿರಿ ಭಾಳ ಆಯ್ತು ನಡಿಯಪ್ಪ.
ಓ ನಿಂದ್ರಿ
ಸರಿ ನಡಿಯವ.
ಏ ಇವ್ ಮಾರಾಕ್ ಬಂದ್ರಿ, ಎದಕ್ ಬಂದ್ರಿ?
ಓ ಅಕ್ಕ, ಮಾರಕ್ ಬಂದ್ರಿ, ಎದಕ್ ಬಂದ್ರಿ?
ಸಿಂಗ ಎಲ್ಲ ಸಿಂಗ ಚಲ್ತಿ ನಾವ್ ನಾ ಹೇಳ್ತೀನಿ ನೋಡ್ ಮತ್ತೆ.
ಸರಿಯಪ್ಪ, ಯಾವ ಶೇಂಗಾ ಶೇಂಗಾ ಸರಿ.
ಸಾಲಿ ಮುಂದ ಮಾಸ್ತರ್ ಮುಂದ ಜಗಳ ಆಗ್ತೈತ್ರಿ ಮತ್ತ.
ಅದಕ್ಕ ಮಾಸ್ತರ್ಗಳು ನಮ್ಗೆ ನಾಳೆ ಕುಂದ್ರ ಕೊಡಲ್ಲ, ಇಲ್ಲಿ ಇದೆ ನಮ್ಮನ್ನ ಕಿರಿಕಿರಿ ಆದ್ರೆ ಯಾರು ಕುಂದ್ರ ಕೊಡಲ್ಲ. ಸರಿ
ನಮಗ್
ಹೇಳ್ರಿ
ಹೋತೇವ್ ನಾವು.
ನೀವು ಎಷ್ಟ ಒಟ್ಟು ತೋತೇವ್ರಿ?
ಏನ್ ತೋತೇಪ್ಪ, ದಾರು ಕುಡ್ದ ಕೇಸಂದ್ರ ಬಂದ್ ಕರೆ ಜಗಳ ಮಾಡ್ಕೊತಿರ್ತೀರಿ ಸಾಲಿ ಮುಂದ.
ಈ ನಮಗ್ ಏ ಈಗ ಇವ್ ನಮಗ್ ಸಿಗ್ಲಿಲ್ಲ ಅಂದ್ರೆ ಯಾರಿಗೂ ಸಿಗಬಾರ್ದು.
ಯಾರು ಸಿಗ್ಬಾರ್ದ.
ಹೋರಿ
ಏಯ್ ಸಾಲಿ ಇದು ಗೋರ್ಮೆಂಟ್ ಸಾಲಿ, ಪ್ರೈವೇಟ್ ಅಲ್ಲ.
ಹೋಲಿ ಮನಿಗ್ ಹೋಲಿ.
ಮಕ್ಕಳು ಸಾಲಿ ಕಲಿತಾವ ನಮ್ ಗೋರ್ಮೆಂಟ್ ಸಾಲ್ಯಾಗ ಚಂದ ಮಾಸ್ತರ್ಗಳ ನಮಗ ಏನೋ ಮಾಡ್ಕೊಂಡ್ ತಿನ್ನಿವ ಬಾಯಿ ಪಾಪ ಅಂತ ಹೇಳಿ ಕೊಟ್ರ ಜಾಗ ಕುಂದ್ರಕ ನೀವು ಬಂದ್ ನೋಡಿದ್ರ ಕಿರಿಕಿರಿ ಹಚ್ಚಿರಿ ಇಲ್ಲಿ. ನಡಿಯವ,
ಹೋರಿ, ನಮಗ್ ಸಿಗ್ಲಿಲ್ಲ ನಮಗ್ ಸಿಗ್ಲಾರ್ದ ಯಾರಿಗೂ ಸಿಗಬಾರ್ದು.
ನೀವು ಕೊಡೋರಿದ್ರಿ.
ಹೋರಿ
ಹಾ ರೈಟ್.
ಯಾರು ಸಿಗ್ತಾಯಪ್ಪ ನಡಿಯ ಕಡೆ, ಎಲ್ಲಾರು ಕೂತು ಮಾರ ನಡಿಯವ, ಎಲ್ಲಾರು ಕೂತು ಮಾರ್ಕೊಂಡ್ ಹೋಗೋಣ ಕಡೆ ಇನ್ನೊಂದ್ ತೊಡ್ಯಾವ.
ಹೋರಿ.
ಬಾಯ ಮಣು ನಾನು ನಿನ್ನ ಬಾಯಾಗ ಮಣ ತುಂಬಲಿ ಹೋಗ ಒಂದೆರಡು ಸಣ್ಣಕ್ಕೆ ಕೂತು ಮಾರ್ಕೊಂಡ್ ಬಾರ್ಯವ ಅಂದ್ರ ನೀವ್ ಹೋಗಂಗಿಲ್ಲ.
ನಮಗ್ ಸಿಗ್ಲಿಲ್ಲ ಅಂದ್ರೆ ಯಾರಿಗ್ ಸಿಗಕೊಡ್ಸಲ್ಲ ನಾವು.
ಸಾಲಿ ಬಿಟ್ಟು ಎಲ್ಲ ಅರ್ಧಕ್ಕೆ ಅರ್ಧ ಮಕ್ಳು ಮನೆಗ್ ಹೋಗಿರ್ತಾವ, ಅರ್ಧ ಆಡ್ಲಿಕ್ ಹೋಗಿರ್ತಾವ, ಅರ್ಧ ಕಡ್ರ ಹುಚ್ಚಿ ಹೋಗ್ಲಿಕ್ ಹೋಗಿರ್ತಾವ. ಗಿರಾಕಿ ಆತದ ಸುಮ್ಮಿಡ್ ಚಾ ಪಾಣಿಗೆ ಏನ್ರ ಆತದ ಹೋಗ ಮುಂಜಾನೆ ಇದ್ದಂದ್ರ ಮನ್ಯಾಗ ತಿಂದು ಒಬ್ಬಾಕಿನ ಬಸವ ಮಾಡಿಟ್ರಿ ಇಟ್ಟಿರ್ತೇವ ಅವಕ್ಕ.
ನೀನೇ ಕೂತ್ರ ನಿನಗೆ ಯಾರ ಬಂದ್ ಇದು ಮಾಡ್ತಾರ, ನನಗ್ ಕುಂದ್ರಸಾತಲ್ಲಿ.
ದಿನ ಬರ್ತಾರ, ಯಾವ ಹುಚ್ಚರ ನಾಟಕ ಕುಡ್ದಾವ ಫೂಲಾಗಿ ಬಂದಾವ, ದಿನ ಬರ್ತಾರ ಅವ್ರು.
ದಿನ ಬರ್ತಾರಲ್ಲ, ಮತ್ ಇವತ್ತು ಬಿ ಬಂದಾರ.
ಈಗೇನ ಮಧ್ಯಾಹ್ನ ಸಾಲಿಗೆ ಬಿಟ್ಟಿಲ್ಲ, ಈಗ ಏಕಿಗೆ ಬಿಟ್ಟು ಒಳಗ್ ತಗೊಂತಾರ ಮಕ್ಕಳಿಗೆ. ಇವೇ ಸಿದ್ದಿಸ್ ಮಾರ್ಕೊಂಡ್ ಹೋಗನ್ ತಗೋ. ಓ
ಇಲ್ಲೇ ಬರ್ಬೇಕು ಇಡ್ ಸಂಡ್ಯಾಗ ನಾ ಅಲ್ಲೇ ಮುಂದ್ ಕೊಟ್ರ ಆತಿತ್ತು.
ಯಾಕ ಬರ್ತಾರ ಇಲ್ಲಿ ಕಾಣ್ತದಲ್ಲ ನೋಡಲ್ಲಿ, ಅದು ಇದು ಇದು ನಿಂತಲ್ಲಿ ಟ್ರ್ಯಾಕ್ಟರ್ ನಿಂತಲ್ಲಿ ಕಾಣ್ತದ. ಈಗ ಮಾರ್ಕೊಂಡ್ ಹೋಗಾನಂತ ಸುಮ್ಮನೆ ಅದಕ್ಕಾರ ಆಗಲ್ಲ ತಂಗಿ. ಏನದ ಮನ್ಯಾಗ ಇಟ್ಕೊಂತಾರ, ಏನ್ ಮಾಡಕ್ ಎಲ್ಲ ಇದು ಅದು ನಡ್ದಾವ. ಹುಳ ಹತ್ತಿ ಶೇಂಗಾಕ
ನನ್ ಹಾಕಿ ಎಲ್ಲೂ ಬಂದೆ ನೀವು ಮಾಡಿಸ್ಕೊಳು.
ನಮ್ ಸುತ್ತ ಕೂತಾವ ಮಾಡೋಣವ್ರಿಗೆ ಇರ್ತದ ಯಾವಾದನು. ಅದೇನೋ ಅಂತಾರಲ್ಲ, ಮಾಡ್ಕೊಂಡ್ರ ಮಂದಿ ಕಾಟತ, ಬೇಡ್ಕೊಂಡ್ರ ನಾಯಿ ಕಾಟ ಅಂದಂಗ ಅದ ಇದು. ಕೋಡ ಕಡಿ.
ಏ ಏನೋ ಮಾತಾಡಕ್ ಬರ್ತೈತಿಲ್ಲ ಹೆಣ್ಮಳಿಗೆ?
ಮಾತಾಡಿನಲ್ಲ ಮತ್ತಾಕಿಗಿ.
ಏನ್ ಮಾತಾಡ್ತಿ? ನನ್ ಸಿಂಗ ಬೇಕೀಗ.
ಶೇಂಗಾ ಬೇಕಂದ್ರ ಅಲ್ಲಿಗೆ ಅಲ್ಲಿ ಗಿಡಗಳು ಕೂತಾವ ಒಳಗ ಮತ್ ಹೋಗಿ.
ಕುಂತಾಳ ಈಗ ಹೋಗಿ ಮಾತಾಡ್ಬೇಕು ನೋಡಿ ನೀನು.
ಹಾ ಈಗ ಮಾತಾಡೋ ನಾ ಇದ್ದೀನಿ. ಒಟ್ಟು ಶೇಂಗಾ ತೊಂದೇ ಬರೋದು ಒಟ್ಟು.
ಏನ್ ಮಾತಾಡ್ತಿ?
ಇನ್ನ ಒಂದೊಂದು 90 90 ಹೊಡ್ಯಮ್ ಇನ್ನ.
ಇನ್ನೊಂದ್ ನೈಟ್ ಹೊಡಿನಾ ಅಂದ್ರೆ ಧೈರ್ಯ ಬರ್ತಿ ಇನ್ನೊಂದ್ ಸ್ವಲ್ಪ.
ಹಾ ಹೊಡ್ಯೋಣ, ಅದು ಹೊಡ್ಯೋಣ. ಹಾ ಒಟ್ಟು ತಗೊಂಬ, ಶೇಂಗಾ ತಗೊಂಬ, ಸ್ನ್ಯಾಕ್ಸ್ ಆಗ್ತೈತಿ. ನೀವ ಅಂತ ಹೊಲ್ದಾಗ ಹೋಗಿ ಕೂತ್ ಬಿಡಮ್ಮ.
ಕೊಟ್ರ ಚಲೋ ಕೊಲ್ಲಿಗೆ ಚಲ್ಲೆ ಬಿಡ್ತೀನಿ ನಾ ಇವತ್ತ.
ಚಲ್ಲೇ ಬಿಡೋಣ ಬಾ.
ಅಲ್ಲಿ ಏನೋಕಿ ಇನ್ನೊಂದ್ ನೈಟ್ ಹೊಡಿನ ಅಂದ್ರೆ ಧೈರ್ಯ ಬರ್ತ ಮಾತಾಡಕ್ ಬಾ.
90 ಹೊಡೆದ್ ಹೋಗಮ್ಮ.
ಹಾ ಬಾ.
ಆಯ್ತ್ ನಡಿ.
ಹಾ ಈಗ ಧೈರ್ಯ ಬಂತ್ ನೋಡಿ ಈಗ. ಏ ಯಾಕ್ರಿ
ಅಯ್ಯೋ ಯಾಕ ಮತ್ತೆ ಇಲ್ಲಿ ಬಂದ್ರೇಪ ನೀವು?
ಶೇಂಗಾ ಶೇಂಗಾ ಬೇಕು ನಮ್ಗೆ ಶೇಂಗಾ.
ಶೇಂಗಾ ಬೇಕಾಗ್ಯಾರ ಶೇಂಗಾ
ಮತ್ ರೊಕ್ಕ ಕೊಡ್ರಿ ಶೇಂಗಾತವ್ರೆ, ನಿಂದ ಬಾಳ ಆಗ್ಯದ ನೋಡಿ ಬಿಲ್ಲ.
ರೊಕ್ಕ ಏಟ್ ರೊಕ್ಕ ಕೇಳಾಕತ್ತೀನಿ, ರೊಕ್ಕ ಹೇಳಾಕತ್ತೀರಲ್ಲ ಅವಕ್ಕ
ಪುಕ್ಷಟ ತಿನ್ನೋದ ಅಲ್ಲಿ ಅಪ್ಪ ಇದು ಏನು?
ಪುಸಿಟ್ಲಿ. ಏಟ್ ರೊಕ್ಕ ಏಟ್ ಬೇಕು ನಿಮ್ಗೆ ರೊಕ್ಕ ಏಟ್?
ಏಟ್ ರೊಕ್ಕ ಎಟ್ ಬೇಕ್ರಿ ರೊಕ್ಕ?
ರೊಕ್ಕ 10 ರೂಪಾಯಿ ಹಾಕಿ
ಏ ನನ್ ಬಲ್ಲೆ ಅವ, ನಿನ್ ಬಲ್ಲಿ ಇಲ್ಲ, ನನ್ ಬಲ್ಲೆ ನಾ ಕೊಡ್ತೇನೆ ದುಡ್ಡು, ನಾ ಕೊಡ್ತೇನೆ.
ಏ ನಾ ಕೊಡ್ತೀನಿ, ನಾ ಕೊಡ್ತೀನಿ ರೊಕ್ಕ. ಏ
ಒಟ್ಟು ತಗೊಂಡ್ ಹೋಗಮ್ಮ ದುಡ್ಡು ನಾ ಕೊಡ್ತೇನೆ. ದುಡ್ಡು ದುಡ್ಡು ಎಟ್ ಬೇಕು?
ನೋಡ ಈಗ ಹೊಡಿತೀನಿ ನಿನಗ, ಜಗಳ ಆಗತ್ತ ನನಗ ನಿನಗ, ನಾ ತಗೊಂತೀನಿ,
ಏ ನಂಗ ದೋಸ್ತನ್ ಕೂಡ ಜಗಳ ಮಾಡ್ತೇನೆ ನೀನು.
ನಾ ಕೊಡಿಸ್ತೀನಿ ಇವತ್ತ.
ನಾ ಕೊಡ್ಸವದನ.
ಇಲ್ಲ ನಾ ಕೊಡ್ಸವ.
ನಾ ಕೊಡ್ತೀನಿ ನೀವು ಕೊಡ್ತೀನಿ ತಿಳ್ಕ ಎರಡೂ ಪುಕ್ಷಟ ತಗೊಂಡ್ ಹೋಗ್ತಾರ ನೋಡಿ.
ನಾ ಒಟ್ಟು ಎಟ್ ಬೇಕ ರೊಕ್ಕ ನಾ ಒಟ್ಟು ಕೊಡವ ಅದನ್ನ.
ಏ ನಾ ಕೊಡಿಸ್ತೀನಿ, ಕಡೆಗೆ ಮೊಬೈಲ್ ಒತ್ತೀರ ಇಡ್ತೀನಿ ಅವ್ರಿಗೆ.
ನಾ ಒಟ್ಟು ತಗೊಂಡ್ ಹೋಗವ. ನಡೆಯಂಗಿಲ್ಲ, ನಾ ಒಟ್ಟು ತಗೊಂಡ್ ಹೋಗವ. ಈ ಸತ ನಾನೇ ನಿನ್ಗೆ ಫುಲ್ ಪಾರ್ಟಿ ನಂದೇ ಕಡೆದು.
ಇಲ್ಲ ನಾ ಕೊಡ್ಸವ.
ಹಂಗಲ್ಲ.
ಅಲ್ಲ ಓಯ್ ಕಿಸ್ಬಾಯ್ಗಳ, ನಾ ಕೊಡ್ತೀನಿ ನೀ ಕೊಡ್ತೀನಿ ಅಂತ ಇಬ್ರು ಕಾತ ಪುಕ್ಷಟ ತೊಗೊಂಡ್ ಓಡೋತ್ರ ನೋಡ್ಕಿಟ್ ರೊಕ್ಕದ ಬೆಂಡಿ ತೆಗೆದು.
ದಿನ ನೀ ಕೊಡಿಸ್ತೀನಿ, ಇವತ್ತು ನಾ ಕೊಡಿಸ್ತೀನಿ. ಹಾ
ರೊಕ್ಕದ ಬಂಡಿ ಅಲ್ಲ, ನಿಂಗೆ ಎಟ್ ಬೇಕು ರೊಕ್ಕ? ಏನ ನಂಗೆ ಒಟ್ಟು ಕೊಡ್ತೀನಿ, ನಂಗೆ ಇದು ಬೇಕು, ನಂಗೆ ಶೇಂಗಾ ಬೇಕು.
ಎಷ್ಟ್ ಬೇಕು ರೊಕ್ಕ ಆತ ಪುಕ್ಷಟ ತಿನ್ಲಿಕ್ಕೆ ಕುಂತಿಲ್ಲ. ನಿನ್ನ ಪುಕ್ಕಾಟ್ ರೊಕ್ಕ ನಿನ್ ಕಿಸ್ತಾಗಿರ್ಲಿ. ನಾನು ಶೇಂಗಾ ತಗೋ 10 ರೂಪಾಯಿ ಹಾಕಿ ರೊಕ್ಕ ಕೊಡು ಸಾಕು. ತೋರಪ್ಪ ಯಾಕೆ ಆಡ್ಕತ್ತೀರಿ? ಹೋರ ಕಡೆ ಎದ್ದಿ.
ನನಗೆ ಅಷ್ಟು ಬೇಕಾಗ್ಯಾವ್ರಿ.
ಅಷ್ಟು ಆದ್ರೆ 2000 ರೂಪಾಯಿ ಆಗ್ತದ.
ಎಲ್ರಿ
2000 ರೂಪಾಯಿ, ಈ 2000 ರೂಪಾಯಿ ಸಿಂಗ ಇವು, ಈ 2000 ರೂಪಾಯಿ ಸಿಂಗ ಇವು,
ಹಾ
ಯಾಕ್ರಿ ನಿಮ್ಮ
ನೀನ್ 10 ರೂಪಾಯಿ ಗ್ಲಾಸ್ ಅಂದಿಲ್ಲ, 10 ರೂಪಾಯಿ
ನಡ್ತಿರ್ಲ ನಡ್ತಿಲ್ಲ ಬಡಿಗೆ ತಗೊಂಬರ್ರಿ
ಏ
ಹೊಡಿತೀರ
ಹಾಟಗಳು ಇವ್ರು.
2000 ರೂಪಾಯಿ ಅಂತೀವು.
ಹೊಡಿತೀರ ಹೊಡಿತೀರ ನಮಗ?
ನಡಿ ಯಾವ್ದು ನಡ್ರಿ ನಿಮ್ಮ ಸತ್ತಾರ ಸಾಲಿ ಏನ್ ಗಡ್ಡಿ ಬಂದ್ರ ನೀವು ಪಿಲಾಕ ಗಡ್ಡಿ ಬರ್ಲಿ.
ಇಲ್ಲ, ನಮಗ ಅಷ್ಟು ಶೇಂಗಾ ಬೇಕಾಗ್ಯಾವ್ರಿ.
ಕೊಡಲ್ಲ ನೋಡು, ಕೊಡಲ್ಲ ಶೇಂಗಾನು ಕೊಡ ನಿಮ್ ರೊಕ್ಕನೇ ಮಾಡಿ ನಡ್ರಿ.
ರೊಕ್ಕ ಎಟ್ ಬೇಕ್ರಿ? ರೊಕ್ಕ ಎಟ್ ಬೇಕ್ರಿ?
ಎದ್ದು ನಡ್ರಿ, ಎದ್ದು ನಡ್ರಿ,
ರೊಕ್ಕ ಎಟ್ ಬೇಕು ಹೇಳ್ರಿ.
ಏ ನಡಿಯು,
ನಡ್ರಿ ಇಲ್ಲಿ ಎದ್ದು ನಡ್ರಿ ನಡಿ ನಡ್ರಿ.
ನಡಿ.
ಬೇಡ ನಡಿ, ಸಿಂಗ ಬೇಡ ಅವ್ರು, ಸಿಂಗ ಬೇಡ ಏನು ಬೇಡ ನಡಿ,
ಆಯ್ತು ಆಯ್ತು ನಡಿ
ಒಂದು ಬಡಗಿ ತಂದು ತಂಗಿದ್ದಿ ಹೆಂಗಾದ್ರೂ ಕೊಡಲ್ಲ ಹಾಟಗಳು.
ಬೇಡ ಬಿಡಿ, ನಿಮ್ ಸಿಂಗನ ಬೇಡ, ನೀವು ಬೇಡ ಸರ್.
ನಡಿ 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 ನಡಿ.
ಬರ್ರಿ.
ಯಾಕೋ ಕಣ್ಣು ಹೊಡಕ್ಕೆ ಕರ್ಕೊಂಬಂದಲ್ಲ ಹ್ಯಾಂಗ?
ಏ 20 ರೂಪಾಯಿ ಸಿಂಗ ತೊಗೊಂಡ್ ಏನ್ ಮಾಡ್ತಿ ನೋಡಿಲ್ಲ, ಮೊಬೈಲ್ ತೊಗೊಂಬಂದಿನ ಅವ್ರು.
ಭಾರಿ ಚಾನ್ಸ್ ಐತು ಮನೆ. ಅಲ್ಲಿ ಅಂಗಡ್ಯಾಗ ಒತ್ತಿಡಮ್ಮ, ಫುಲ್ ಪಾರ್ಟಿ ಆಗುತ್ತ.
ನಡಿ ನಡಿ, ಫುಲ್ 4 ದಿನ ಪಾರ್ಟಿ ಆಗುತ್ತೆ ನಡಿ.
ಯಾ 4 ದಿನ ಪಾರ್ಟಿ ಫುಲ್.
ಏ ಸಿಂಗ ತೊಗೊಂಡ್ ಏನ್ ಮಾಡೋಣ, ಚಿಕನ್ ಪಾರ್ಟಿ ಇವತ್ತು ಬಾ.
ಶೇಂಗಾನ್ ಮಾಡ್ತೇವ ಆಯ್ತು, ಚಿಕನ್ ಪಾರ್ಟಿ ಫುಲ್ ನಡಿ.
ಯವ್ವ ಏನ್ ಅತ್ತಂಗಿ ಹೋತ ಮುಂಜಾಡ್ದು ಕಿರಿಕಿರಿ ನನ್ನ ಆಟಗಳು ಬಂದು ಒಂದ್ 10 ರೂಪಾಯಿ ಗಿರಾಕಿ ಅಲ್ಲಾರ್ದಂಗ ಆಯ್ತು. ನೀ ನೋಡಿದ್ರೆ ಮುಂಜಾನೆ ಹೋಗಂದ್ರ ಹೊರಲ್ಲ ಓಟು ಸಾಲಿ ಮಕ್ಕಳು ಹೊಂಟ್ ಹೋಗಿದ್ದು. ಇವು ಸರ್ ಏನ್ ಬರ್ತಾರೆ ನೀವ ಮೊಬೈಲ್ ಎಲ್ಲಿಟ್ಟಿ?
ಬರ್ತಾರ ತಾಯ ಬರ್ತಾರ. ಅಲ್ಲೇ ಅದಿತ್ತಲ್ಲ.
ಯವ್ವ ಮೊಬೈಲ್ ಎಲ್ಲಿ ತಂಗಿ ಎಲ್ಲಿ ನಾನು ಕುಡ್ಕ ಆಟಗಳು ಒಯ್ದ್ರು ಯಾರಿಗ್ ಗೊತ್ತಾ? ಯವ್ವ ಏನ ಅಲ್ಲೇ ನಡೆದಾರ ತಂಗಿ ಆಯಿ ಮೇಲೆ ಬಡಗಿ ತೊಂಬ ಕೊಡ್ಕೊ ತಗೋ, ಅವ್ನ ಆಟಗಳು ಮಾಡ್ತೀನಿ ಹೋಗಿ ಇವತ್ತು ಭಜನಿ ಎಲ್ಲಾರು ಸತ್ಯನ ಸಾಲಿ ತೊಂಬ ಬಡಗಿ ತೊಂಬ. ಅಯ್ಯೋ ಯವ್ವ
ಯಾಯ್ ಮಡ್ಗಿ ಕುಡು ಜರ.
ಯಾಕ ಯವ್ವ
ಆ ಈ ಕಡ್ ಕುರ್ಕುರ್ ಬಂದ್ ಕಿಶ ನಮ್ಮ ಮಮ್ಮಿದು ಮೊಬೈಲ್ ಒಯ್ದಾರ ಕದ್ಕೊಂಡಿ.
ಬಡಿಬೇಕು ನನ್ನ ಹಾಟಗಳಿಗೆ, ನನ್ನ ಹಾಟಗಳಿಗೆ. Y Y Y
ಹ್ಮ್ ಮತ್ತ ಹಂಗ್ ಕುಡ್ತೀನಾ?
ತೊಂಬ ಇಲ್ಲಿ ನನ್ನ ಆಟಗಳು ಬಾ ನೀನು ಬಾ.
ತೋ.
ಈ ಶೇಂಗಾ ಮುಚ್ಚಿಡೋ ಯಾರ ಒಯ್ಯಂಗಾರ ಇವು ಶೇಂಗಾ ಇವಿಸು ಏನು ಶೇಂಗಾ ಮೂಲ ಅದ ಏನೋ ಆಟಗಳು ಬಂದ್ ನಮ್ಮ ಕಾಳಾದ್ರು ಇವ್ಸು ಮಾರು ಕೊಡಲ್ದ್ರ ಒಳಗಲಾಗಲಿ ಬಾ ಬಾ. ಏ ಬರ್ರಿ ತುಕ್ಕ ಬರ್ರಿ ಹಿಡಂ ಬರ್ರಿ. ನನ್ನ ಆಟಗಳು ಮೊಬೈಲ್ ತೊಗೊಂಡ್ ಹೋಗಾರ ಬರ್ರಿ ಓಯಪ್ಪ.
ಇದು ಏನ್ ಮಾಡೋಣ, ಈ ಊರ ಮರದ ಬೇಡ, ಬೇರೆ ಊರ ಮರ ಏನ್ರಿ?
ಬರ್ರಿ ತಮ್ಮ ಬರ್ರಿ ನಿಂತಾರ ಬರ್ರಿ. ನಿಮ್ಮ ಸತ್ತನ ಸಾಲಿ ನನ್ನ ಆಟಗೊಡ್ರೆ ನಾನು ಅಲ್ಲಿ ಶೇಂಗಾಕ ಬಂದ್ ನಾನು ಮೊಬೈಲ್ ಕರ್ಕೊಂಡ್ ಬರ್ತೀರಿ ನೀವು.
ಹಾ ಯಾವ ಮೊಬೈಲ್?
ಹಾ
ನಮ್ಮ ಮೊಬೈಲ್ ನಿಮ್ದೆಲ್ಲ ಐತಿ?
ನಿಮ್ದೆಲ್ಲ ಐತ್ರಿ ಮೊಬೈಲ್ ರೀ?
ಹಿಂಗ್ ಹಿಡಿಯೋ ತಮ್ಮ ಬಡಗಿ ಹಿಡಿಯೋ ಇದು
ಇದು ನಿಮ್ದು ಇದು ನೋಡ್ರಿ, ಇದು
ಇದು ನಮ್ದು ಎಲ್ರಿ ಮೊಬೈಲ್ ಅಲ್ರಿ ಅದು ನಿಮ್ದು.
ಎಲ್ಲೈತಿ ನೋಡ್ರಿ,
ನೋಡ್ರಿ ನಮ್ಮ ಮೊಬೈಲ್ ನೋಡ್ರಿ.
ಎಲ್ಲದ ಇವ್ರು ಬರ್ಕಿ.
ನಿಮ್ದು ಇದು ಎಲ್ಲೈತಿ ನೋಡ್ರಿ,
ನನ್ನ ಮೊಬೈಲ್ ನಿಂಬಲ್ಲಿ ಅದ ಕೂಡ್ರ ಹೇಳಕತ್ತೀನಿ.
ಇಲ್ಲ
ಚೊಲೋ ಮಾತಾಡ ಕೊಡು, ನನ್ನ ಮೊಬೈಲ್ ಕೊಡು ಮೊದಲು ಚೊಲೋ
ನೋಡ್ರಲ್ಲ, ಚೆಕ್ ಮಾಡ್ರಿ.
ಏ ಅಕ್ಕ, ಹಿಂದ್ ಇಟ್ಕೊಂಡ್ರೆ ಹಿಂದಿನ ಕಿಸ್ತಾಗ.
ಮಾತಾಡ. ತೆಗಿ ತೆಗಿ ತೆಗಿ
ಏ ಅವು ನಮ್ದೈತೆ, ನಮ್
ಯಾರ?
ಏ ನಮ್ಮ ಮನೆ ಐತಿ ಮೊಬೈಲ್.
ಮನ್ಯಾಂದದು.
ನೋಡೋಯಪ್ಪ.
ಏ ನಮ್ ಮನಿ ಫೋನ್ ರೀ ಅದು, ರಿಪೇರಿ ಬಂದ್ ರಿಪೇರಿ ತಗೋಯಾಕ ಬಂದಿದ್ವಿ ನಾವು, ರಿಪೇರಿ ಮಾಡ್ಸಕ್ ಬಂದೀವಿ.
ರಿಪೇರಿ ಫೋನ ಎಲ್ಲಿಂದ ಬಂದ್ರಿ?
ಏ ಮೊಬೈಲ್ ಹೋಣ.
ನಡ್ರಿ ನಿಮಗ ಆಟ ಕೊಡ್ರೆ ಬೈದು ನಡ್ರಿ ನಿಮ್ಮ.
ಅಕ್ಕ, ಸಾಲಿ ಮುಂದ್ ನೋಡ್ರಿ.
ಏನ್ ಸಾಲಿ ಮುಂದೆ ಬರ್ತಮ್ಮ? ಸಾಲಿ ಮುಂದೆ ಕೂತರ್ನು ಕುಂದ್ರ ಕೂಡ್ಲಿಲ್ಲ. ಬಂದ್ ಅಲ್ಲಿ ಕಾಳಾದ್ರು ಅಲ್ಲಿಂದ ಬಂದ್ ಇಲ್ಲಿ ಕೂತೀನಿ, ಇಲ್ಲಿ ಕಾಳಾಗ ಮೊಬೈಲ್ ಕಲ್ಕೊಂಡ್ ಹೋಗ್ಯಾರ. ಏನ್ ಕುಂದ್ರದಪ್ಪ, ಮನೆಗೆ ಹೋಗ್ತೀನಿ ಕಿತ್ಕೊಂಡ್ ಸಾಕಾಗ್ಯದ. ಬರ್ರಪ್ಪ, ಪುಣ್ಯ ಬರ್ಲಿ ನಿಮಗೆ. ಹಾಟಗಳಿಗೆ ಇನ್ನೊಂದ್ಸಲ ಬರ್ಲಿ ಅವ್ರ ನನ್ನ ಬಲ್ಲಿ.
ಹ್ಯಾಂಗ ಬರ್ತಾವ ಚಲನ್ ಹಾಟಗಳು?
ಹೊಸಣ ಹಾಟಗಳು ಕೇಳ್ತಾನು.
ನಾ ನಡಿ ನಿನ್ನ ಕಲ ಅಕ್ಕ ಶೇಂಗಾ ಮಾರತಾಳ, ತೊಗೊಂಬರಂ ಬಾ. ನಡಿಯವ, ಎಟ್ಟಕೊಂಡ್ ಕೊಡ್ತಾಳ ನೋಡ, ನಡಿ. 10 ರೂಪಾಯಿ ತೊಗೊಂಬರಂ ಬಾ ಹೋಗಿ. ಶೇಂಗಾ ಕೊಡು ಅಕ್ಕ, 10 ರೂಪಾಯಿದು.
10 ರೂಪಾಯ್ದು?
ಹ್ಮ್.
ರೊಕ್ಕ ಕೊಡ್ರಿ ಮೊದಲ.
ನೀ ಮೊದಲು ಶೇಂಗಾ ಕೊಡು ನಮಗ.
ಐ, ಮೊದಲು ರೊಕ್ಕ ಕೊಡವ. ನೀವೇನು ಮುಂಜಾ ಸಣ್ಣ ಗಿರ ಗಂಟು ಬಿದ್ದ ತಾಯಿ ಬಂದವರೆಲ್ಲ ಅವರೇ ಬರ್ಲಕತ್ತೀರಿ.
ಮೊದಲು ಶೇಂಗಾ ಕೊಟ್ರ ರೊಕ್ಕ ಕೊಡ್ತಾರವ. ಏನು ನೀ ಶೇಂಗಾ ಕೊಡ್ಲಾರ್ದೆ ರೊಕ್ಕ ಕೊಡ್ಬೇಕು?
ಮತ್ತೆ ಮೊದಲು ರೊಕ್ಕ ಕೊಡ್ರಿ, ರೊಕ್ಕ ತಾ ಈಗ 10 ರೂಪಾಯಿ ಆಟಿ ನೋಡ್ರಿ.
ತರ್ ಶೇಂಗಾ ತರ್ ನಮಗ.
ಏವ, ಎಷ್ಟ್ ಇದು ಮಾಡಕತ್ತಿದಿಲ್ಲ, ಹಾಕು ಜರ.
ಏ ಜರ ಹಾಕೋದು, ಹಿಂಗ್ಯಾಕ್ ಮಾಡ್ತಿ?
ಏನ್ ಮಾಡ್ಲಿ ಮತ್ತೆ, ವಾಟಿ ಫುಲ್ ಕೊಡ್ಲತ್ತೀನಿ.
ಹುಲ್ಲೆಲ್ಲ ಚಲ್ಲಿದಲ್ಲ, ಜರ ಹಾಕು. ಏನ್ ಏನು ಹೊಸ ಯಾವ ಸುಮ್ ಕುಂದ್ರ ಎಲ್ಲ ನೋಡಿದೆ ನಾವ್.
ಯಾವ ಅಕ್ಕ, ಪುಲ್ಲಿ ಅದ ತೋರಿ ಯವ್ವ.
ಏನ್ ಶೇಂಗಾನ ಒಟ್ಟು ತೊಂದ್ ಹೋತೆ ನೀವು? ಕೊಡು 10 ರೂಪಾಯಿದು.
ಓಟೋ ತೊಂದೋಲಕ್ ನಿನ್ನ ಏನು ನಾ ಮಾರ್ಲಕ್ ಬಂದೆ, ನಾವು ಕಷ್ಟಪಟ್ಟು ಸಾಲಿ ಮಕ್ಕಳ ಸಲಂದಾಗಿ.
ಯಾರ್ ಸಲ ಅಂದ್ರ ಮಾರಕ್ ಬಾ ನಮ್ಗ್ ಶೇಂಗಾ ಕೊಡು.
ಎಸ್ ಕೊಡ್ಲಿ?
ಬರೇ 10 ರೂಪಾಯಿ ಕೊಡು ನಮಗ್ ಸಾಕು.
ಹ್ಮ್, ಇಡ್ರಿ. ಚಲೋ ಮನಸ್ಸಿನ ಬೊಣಗಿ ಮಾಡುವರ್ ಯಾವ ಮುಂಜಾಡ್ದ ಕಿರಿಕಿರಿ ಬೆನ್ ಹತ್ತದ, ಕುಡುಕರು ಬೆನ್ ಹತ್ತಾರ, ಹಡ್ಕರು ಬೆನ್ ಹತ್ತಾರ, ಸಾಕಾಗ್ಯದ.
ನಾ ಕೊಡ್ತೀನಿ ತಗೋ ರೊಕ್ಕ. ನಾ ಕೊಡ್ತಾ. ಆಯ್ತಾ? ಆಯ್ ನಾ ಕೊಡ್ತಾವ, ನಾ ಕೊಡ್ತಾವ, ನಾ ಹೋಗವ, ನಾ ಕೊಡ್ತಾ ಇಲ್ಲ.
ಅಯ್ಯೋ, ಕೊಡ್ತೀನಿ ಏವ.
ಸುಮ್ ಕುಂದ್ರ, ನಾ ಕೊಡ್ತಾ.
ಯಾವ
ತೋರಿ ತೋರಿ, ನನ್ ರೊಕ್ಕ ತೋರಿ. ನನ್ ತೋರಿ ತೋರಿ. ನನ್ ತೋರಿ, ನನ್ ತೋರಿ. ಏ ನಿನ್ನ. ಏ ಗಪ್ಪ ಕುಂದ್ರ ಹೋಗ.
ಐ, ನೀವೇನಿರಿ ಜಗಳ ಆಡಕ್ ಬಂದ್ರಿ ಏನ್? ಶೇಂಗಾ ತೊಂದು ನಾ ಕೊಡು ನೀವ್ ಕೊಡತ್ತ ಯಾರೇ ಒಬ್ರು ಕೊಡ್ರಿ.
ನನ್ ತೋರಿ.
ಯವ್ವ.
ಕೊಡ ಅಲ್ಲಿ, ಶೇಂಗಾ ತಂದಿಲ್ಲ ಕುಡನೆ ನಿಮ್ಗೇನಾಗ್ಯದ? ನೀ ಕುಡು ಹೋಗ, ನೀ ಕುಡು ಹೋಗ. ಏ ಕುಡು ಹೋಗ ನಿನ್ನ, ಈ ಶೇಂಗಾ ಕುಡು, ಇದು ರೊಕ್ಕ ಕುಡು ಹೋಗ.
ಏ ಹಗ್ಗದ ಬೋಸಡ್ಯಾರೆ, ಅಲ್ಲಿ ಶೇಂಗಾ ತರ್ಲಿಕ್ಕೆ ಬಂದ ನಾಟಕ ಮಾಡಕೇಶ ಅಂದ್ರ ನಾ ಕೊಡ್ತಾ ನೀ ಕೊಡ್ತಾ ಅಂತ ಅಲ್ಲಿ ಅಂದ್ರಿ. ಇಲ್ಲಿ ಬಂದು ನೀ ಕೊಡು ನಾ ಕೊಡೋದ್ ಕಚ್ಚಾಡಕತ್ರಿ. ಶೇಂಗಾ ಕೈ ಹಿಡ್ಕೊಂಡ್ ಬಂದಿದ್ ಓಡಿಲಿ.
ಶೇಂಗಾನ ಕೊಡ್ರಿ ನಮ್ಗ್ ರೊಕ್ಕ ಬೇಡ, ಏನು ಬೇಡ ನಮಗ್.
ಹಾ ಹೇಳಿರಿ ಅಮ್ಮ, ನಿಮ್ಮ ರೊಕ್ಕ ಬೇಡ, ನಿಮಗೆ ಗಿರಾಕಿ ಬೇಡ.
ಕೊಡ್ತೀನಿ ತರ್ರಿ. ಇವಾಗ ಕೊಡ್ರಿ, ಹೆಂಗ ಮಾಡ್ತೀರಿ?
ಹಂಗ್ಯಾಕ ಮಾಡ್ತೀರ ಅಂದ್ರ?
ಎಲ್ಲಿ ಬಂದಾಳ ಏನು?
ನೀ ರೊಕ್ಕ ಕೊಡ್ಲಿ ಅಂದ್ರೆ ಇದು ಆಗ್ತದಿಲ್ಲ. ಎಲ್ಲಿ ಬರ್ತೀಯ ನೀನು?
ನೋಡವ್ವ, ನಾಯಿ ಕಚ್ಚಾಡ್ದ ತಾವೇ ಕಚ್ಚಾಡ್ಕತ್ತ. ಸರಿ ಅವ, ನಮಗ್ ನಿಮಗ್ ಹೊಡೆದಾವ್ ಇವ್ರು ಬಾಯಾಗ ಮಣ್ಣು. ನೋಡಿ ಅವ್ವ, ಮುಂಜಾಡ್ದು ಏನ್ ಕಿರಿಕಿರಿ ತಂಗಿ, ಮನಿಗ್ ಹೋಗಮ್ ನಡಿಯವ, ಸಾಕಿನ.
ಯಾಕ್ರಿ ಅಕ್ಕೋರ್ ಇನ್ನೂ ಹೋಗಿಲ್ರಿ?
ಏನ್ ಹೋತ ತಮ್ಮ, ನೀಟಾರಿ ಬಂದು ಹಾದಿ ಏನ್ ಕಾಡಿದ್ರು ಆ ಕುಡುಕರು ಮೊಬೈಲ್ ಕದ್ಕೊಂಡು ಆದ್ರು. ಅವ್ರ ಬೆನ್ ಹತ್ತಿ ಮೊಬೈಲ್ ತಂದಕ್ಕೆ ಚುಕ್ಕೊಳೆಲ್ಲ ಬೆನ್ ಹತ್ತದು. ಹಿಂದ್ಗಡಕ ಅವ್ರಿಬ್ರು ಬಂದಾರ ಹೆಣ್ಮಕ್ಳು, ಯಾರು ಅಕ್ಕ ತಂಗ್ಯಾರೋ ಏನ್ ಆಜು ಬಾಜು ಮನಿಯವ್ರಾರೋ. ನೀ ಕೊಡು ನಾ ಕೊಡು ರೊಕ್ಕ ಅಂತ ಇಬ್ರು ಕಚ್ಚಾಡ್ಕೋತಾರ. 10 ರೂಪಾಯಿ ಶೇಂಗಾ ತಂದು ಅವ್ರು ಓಡಾದ್ರು. ಹೇಳ್ತಾರ ಅವ್ರು ಕೂಡ ಜಗಾಡ ಅವ್ ಶೇಂಗಾ ತಗೊಂಡು ಬಂದ. ಏನು ತಮ್ಮ?
ನಾ ಹೇಳೇನ್ರಿ, ಅವ್ ಎರಡು ಕುಡುಕರು ಹಂಡಾರ ಏನ್ ತಿಳಿತೈತಿ ನಿಮ್ಮ?
ಏಯ್, ನಾವ್ ದಿನ ಸಾಲಿ ಮುಂದೆ ಹೋಗಿ ಕುಂದ್ರಂತಿರ್ತಾವ. ಸಾಲಿ ಮಕ್ಕಳು ತಿತ್ತಾವ ನೋಡಿ, ಸಾಲಿ ಬಿಟ್ಟವ ಹಿಂಗ ಓಸ ಬಂದ್ ಕುಂದಿರ್ತಾವ ನೋಡ್. ಬಲ್ ದಿನಾನೇ ಬರ್ತಾರ. ಏನ್ ಹೊಸ್ದಾಗ್ ಹೋಗ್ತೀನಿ ಸಾಲಿ ಮುಂದ, ಆ ಸಾಲಿ ಮಾಸ್ತರ್ಗಳು ಬೈತಾರ ಅಂದ್ರು ಅಲ್ಲಿ ಬಂದ್ ಅವ್ರ ಹಂಗ್ ಮಾಡಿದ್ರು.
ಹೊಡ್ದು ಬಿಡ್ಬೇಕ್ರಿ, ಬಡಿಗೆ ಇಲ್ರಿ ನಿಮ್ ಬಲ್ಯಾಕ.
ಈ ಬಡಗಿಲಾನೆ ಹೊಡೆದು ಮೊಬೈಲ್ ಕಸ್ಕೊಂಡ್ ಬಂದ್ರೆ ಕಂಟ್ಯಾಗ ಹೋಗ್ಕೋತಾರ ಮೊಬೈಲ್ ಕಸ್ಕೊಂಡ್.
ಮೊಬೈಲ್ ಬಿ ಒಯ್ದಾರ, ಇನ್ನ ರೊಕ್ಕ ಎಳ್ದು ಎಲ್ಲೆಲ್ಲಿ ಇಟ್ರಿ? ರೊಕ್ಕ ಬಿ ಹೋದ್ರ ಏನ?
ರೊಕ್ಕ ಎಲ್ಲಿ ಒಂದ್ 30-40 ರೂಪಾಯಿ ಗಿರಾಕಿ ಆಗಿಲ್ಲ. ಮುಂಜಾನೆ ಅದು ಸುಮ್ ಮನೆ ಮುಂದೆ ಸಾಲಿ ಅದ ಕುಂದಿರ್ತೀನಿ, ಆಗಿಲ್ಲ ಗಿರಾಕಿ ಬಂದ್ ಹಚ್ಚ ಬಿಟ್ರ ದಲಿದ್ರ.
ಎಟ್ಟು ಕೊಡ್ತೀರಿ ಹೇಳ್ರಿ.
ಏನ್ ಕೊಡ್ಲಪ್ಪ, ಮನೆಗೆ ಹೋಗ್ತೇನೆ ಆ ಕಡೆ ತಗೊಂಡ ಕಡೆ.
ಇಲ್ಲ, ತೋತದ್ ನಿಂದ್ರಿ.
ಈ ಒಟ್ರು ಮತ್ತ ಒಂದ್ 200 ರೂಪಾಯಿ ಶೇಂಗಾ ಹೋತಮ್ಮ.
200 ರೂಪಾಯಿ ಭಾಳ ಆತದ್ರ ಅಕ್ಕೋರ.
ಏನ್ ಮಾಡ್ಬೇಕು ಅಯ್ಯಪ್ಪ, ಏನ್ ನಮ್ಮ ಮಾಡೋಣವ್ರ ಕಾಲನೇ ಇಲ್ಲ ಅಯ್ಯಪ್ಪ.
ನಾ 100 ರೂಪಾಯಿ ಕೊಡ್ತಾ ಕೊಡ್ರಿ.
100 ರೂಪಾಯಿ ಕಮ್ಮ ಆತದ ತಮ್ಮ.
ಏ, ಇಲ್ಲ ಇಲ್ರಿ ಅಕ್ಕೋರ, ನೀವು ಭಾಳ ಕೂತ್ರಿ ಅಂತ ನಾ ತೋಲತ್ತೀನಿ.
ಏಯಪ್ಪ.
ಆ ಹುಡುಗರ ಸಂಬಂಧ ಏನದ, ನೀವು ಟೆನ್ಷನ್ ಆಗಿದ್ದೀರಿ. ನೀವು 100 ರೂಪಾಯಿ ಕೊಡ್ತಾ ಕೊಡ್ರಿ, ಹೊಸ ಕೊಡ್ರಿ.
ಯಾಕಿರ್ಲಕ್ಕ ಅಯ್ಯಪ್ಪ, ಸಂಜಿಗೆ ಹಾಲಿಗೆ ಸಕ್ರಿಗೆ ರೊಕ್ಕ ಇದ್ದಿತ್ತಿಲ್ಲ ಯಪ್ಪ, ಪುಣ್ಯವಂತ ತೊಗೊಂಡ್ ಹೋಗ ಕಣ್ಣೀರೇ. ಮುಂಜಾನೆ ಎದ್ದಿನಿ ಎದ್ದಿನಿ ಯಾವ್ದ್ರ ಮೋತಿ ನೋಡಿ ಎದ್ದಿನೋ ಇವತ್ತ ಕಿರ್ಕಿರ್ನೆ ಬ್ಯಾನ್ ಹತ್ತದ ನಾನು ಸುತ್ತ. ಈ ಸಾಲಿ ಮಕ್ಕಳು ಸತಕನೆ 10-10 ರೂಪಾಯಿ
ಬಾರ ತಂಗಿ. ಅದು ಕಾಗಲದ ಯಾಕೆ ಕೊಡ್ತೀರಿ? ಬರೇ ಅದು ಶೇಂಗಾ ಹಾಕಿ ಕೊಡ್ರಿ ಅದು.
ಒಂದ್ ಇದ್ರಾಗ ಹಾಕ್ಕೊಡ್ತೀನಿ ತಡಿ ತಮ್ಮ.
ಹಾಕಿ ಕೊಡ್ರಿ.
ಏನ್ ಮಾಡ್ತೇಯಪ್ಪ, ತೆಗಿ ಜಾಡ್ಸ ನಡಿ ನಡಿಯ ಯಪ್ಪ, ಹೋರಿ ಮನ್ ಕಡಿ, ನಾಳೆಗ್ ಬರ್ತೀನಿ ಮತ್ತೆ ಸಾಲಿ ಕಡ್ಸಿ ಹಂಗ ತೊಂದ ಹೋರಿ, ರೊಕ್ಕ ತೊಂದ್ ಬರ್ರಿ, ಮನೇಲಿ ಇದ್ರ ಹಂಗ ಬರ್ಬ್ಯಾಡ್ರಿ.
ನೀವು ಹೋರಿ.
ಉದ್ರಿ ಕೇಳ್ಬ್ಯಾಡ್ರಿ, ಉದ್ರಿ ಕೊಡಲ್ಲ ನೋಡ ನಿಮಗ. ಆ ರೊಕ್ಕ ತೊಗೊಂಬರ್ರ ಹೋರಿ ಮನಿಗ್ ಹೋರಿಯಪ್ಪ, ನಾನು ಹೋಗ್ತೀನಿ.
ಹಾ ರೀ.
ಆಯ್ತು, ಒಬ್ಬ ಗಿರಾಕಿ ಮಾಡಿದ್ರ ಪುಣ್ಯ ಬರ್ಲಿ ಅವನಿಗೆ.